ಹಾಯ್ ನನ್ನ ಮುದ್ದು ಕುಟುಂಬದವರ, welcome back my YouTube channel. Sorry for late ಆಗಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಕಾರಣಾಂತರದಿಂದ ಬ್ಯುಸಿ ಇದ್ದೆ, ಹಂಗಾಗ್ಬಿಟ್ಟು. ಸೊ ಎಂಗೇಜ್ಮೆಂಟ್ ಆದ್ಮೇಲೆ ಅಪ್ಲೋಡೇ ಮಾಡಿಲ್ಲ ನಾನು. ಇದು ಎಂಗೇಜ್ಮೆಂಟ್ ನೈಟಲ್ಲಿ ಊಟ ಮಾಡಿರೋದು. ಮಾರ್ನಿಂಗ್ ನಾವು ಏನೆಲ್ಲ ಮಾಡ್ತೀವಿ ಅಂತ ನೋಡಿ. ಎಲ್ರಿಗೂ ಟಿಫನ್ನ ಇಲ್ಲೇ ಮಾಡ್ತಾ ಇದ್ರು, ಮೆಣಸಿನ್ಕಾಯಿ ಮತ್ತೆ ಪಲಾವ್. ಈ ಮೆಣಸಿನ್ಕಾಯಿ ಅಲ್ಲಿ ಬಿಡ್ತಾ ಇರೋದು ನೋಡಿ, ಎಡಿಟ್ ಮಾಡ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ಗುರು, ನನಗೆ ಅಷ್ಟು ಇಷ್ಟ ಆಗ್ಬಿಡ್ತು ಇದು. ಸೊ ಬೇರೆ ಬೇರೆ ಕಡೆ ಎಲ್ಲ ಮಿರ್ಚಿ ಹಂಗೆ ಹೀಗೆ ಅಂತಾರೆ, ನಮ್ಮ ಕಡೆ ಮೆಣಸಿನ್ಕಾಯಿ ಅಂತಾನೆ ಕರಿತೀವಿ. ಪಲಾವ್ ಮೆಣಸಿನ್ಕಾಯಿ ತಿನ್ಬಿಟ್ಟು ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ಹೊಲಕ್ಕೆ ಹೋಗ್ತಾ ಇದೀವಿ. ಎಲ್ಲ ಫ್ಯಾಮಿಲಿನ ಕರ್ಕೊಂಡು ಹೊಲಕ್ಕೆ ಹೋಗ್ತಾ ಇದೀವಿ. ಸೊ ಸಿಕ್ಕಾಪಟ್ಟೆ ಮಳೆ ಮೋಡ ಆಗ್ಬಿಟ್ಟಿದೆ, ಸ್ವಲ್ಪ ಭಯ ಮಳೆಯಲ್ಲಿ ಬರುತ್ತೆ ಅಂತ. ಹಸ್ಬೆಂಡು ಅಂಬ್ರೆಲ್ಲ ಇಟ್ಕೊಂಡು ಸೇಫ್ಟಿ ಕೊಡ್ತಾ ಇದ್ದಾರೆ ಮಿಸ್ಸಸ್ಗೆ. ಹೋಗ್ತಾ ಇರೋದು ಒಡ್ಡಿನ ಚೌಡವ ಅಂತ ಹೇಳ್ಬಿಟ್ಟು ಒಂದು ದೇವ್ರ ನೇಮ್ ಅದು. ಅವಾಗೆಲ್ಲ ಮಳೆ ಜಾಸ್ತಿ ಬಂದು ಕೆರೆ ಎಲ್ಲ ತುಂಬಿ ಊರೊಳಗೆ ನೀರು ಬಂದಾಗ ಒಡ್ಡು ಅಂತ ಹೇಳಿ ಕಟ್ಟಿರ್ತಾರೆ ದಿನ ಅಂತ. ಅಲ್ಲಿ ಒಬ್ರನ್ನ ಏನೋ ದೇವ್ರ ಥರ ಪೂಜೆ ಮಾಡಿ ಅದನ್ನ ಅದಕ್ಕೆ ಕಟ್ಟಿದ್ರೆ ಮಾತ್ರ ನೀರು ನಿಲ್ಲೋದು ಅಂತ ಹೇಳ್ಬಿಟ್ಟು ಇನ್ನು ನಡ್ಕೊಂಡ್ ಬರ್ತಾ ಇದೀವಲ್ಲ, ಇದೇ ಏರಿ. ಆ ಆ ಏರಿಗೆ ನಮ್ಮ ಅತ್ತೆ ಒಂದು ಸಾಂಗ್ ಹೇಳ್ತಿದ್ದಾರೆ, ಕೇಳಿ. ಕೇಳಿದ್ರಲ್ಲ ನಮ್ಮ ಅತ್ತೆ ಸಾಂಗ್ ಹೆಂಗಿತ್ತು ಅಂತ. ಇದೇ ದೇವಸ್ಥಾನ, ಬಟ್ ಚಿಕ್ಕದಾಗಿದೆ, ದೊಡ್ಡ ಕಟ್ಟಬೇಕು, ಇನ್ನ ಕಟ್ಟಿಲ್ಲ. ಆ ಇದ್ರ ಪಕ್ಕದಾಗಿರೋದು ನಮ್ಮ ಹೊಲ, ಅದೇನ ಕೆರೆ ಅಂತ ಕರೆಯೋದು. ಕೆರೆಯಲ್ಲೇ ನಾವು ಹೊಲ ಇದ್ ಮಾಡ್ಕೊಂಡಿದೀವಿ. ನೀರೆಲ್ಲ ತುಂಬಿದ್ಮೇಲೆ ಈಚ್ ಕಡೆ ಬರಬಾರ್ದು ಅಂತಾನೆ ನಾವೆಲ್ಲ ಕುತ್ಕೊಂಡಿದೀವಲ್ಲ, ಇದೇ ಒಡ್ಡು ಅಂತ ಕರೀತಾರೆ. ಸೊ ಇದೇ ಒಡ್ಡಿನ ಚೌಡವ ಎಲ್ಲ ನೋಡಿ ನಾನು ಮತ್ತೆ ನಮ್ಮ ಹಸ್ಬೆಂಡು ನಮ್ಮ ಅತ್ತೆ ಮೇಲೆ ಕುತ್ಕೊಂಡಿದೀವಿ. ಕೂರ್ಸ್ಕೊಂತೀನಿ ಕೂರ್ಸ್ಕೊಂತೀನಿ ಅಂತ ಹೇಳಿದ್ರು. ಹಾ, ಅದಕ್ಕಲ್ಲಿ ಕಾಣ್ತಾ ಇದೆಲ್ಲ ಅಡಿಕೆ ತೋಟ, ಸೊ ಅದು ಕೂಡ ನಮ್ದೇನೆ. ಇವಾಗೆಲ್ಲ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಈ ಕಡೆ ಈ ಕಡೆ ಸಿಕ್ಕಾಪಟ್ಟೆ ಗಾಳಿ ಅಂದ್ರೆ ಗಾಳಿ ಬರ್ತಾ ಇದೆ, ನಿಂತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ದಿಂಡ ಮೇಲೆ ನಿಂತ್ಕೊಂಡಿರೋದಕ್ಕೆ ಹಂಗೆ ಬಿದೋ ಬಿಡೋಣ ಅನ್ನಿಸ್ತಾ ಇದೆ. ಫುಲ್ ಗಾಳಿ ಅಂದ್ರೆ ಗಾಳಿ. ಅದ್ರಲ್ಲಿ ಮಳೆ ಕೂಡ ಬಂತು ಚೆನ್ನಾಗಿ. ಇನ್ನೇ ಪೂಜೆ ಮಾಡೋ ಹೊತ್ತಲ್ಲಿ ಚೆನ್ನಾಗಿ ಮಳೆ ಹಾಕೊಂಡು ರುಬ್ತು ನಮ್ಮನ್ನ. ಆಯ್ ಕೊಕೋ. ಆ
ಹುಲಿಗೆಮ್ಮ ನಿನ್ನ
ಜನಕ್ಕೆ ಇದೆಲ್ಲ ಗೊತ್ತಿರುತ್ತೆ ಅನ್ಕೊಂತೀರಿ. ರೇಣುಕೆಲ್ಲಮ್ಮ ದೇವಿ, ಉಚ್ಚಂಗಮ್ಮ ದೇವಿ ಎಲ್ಲರೂ ಸ್ವಲ್ಪ ಸಮ್ಟೈಮ್ಸ್ ಪೂಜೆ ಮಾಡ್ತಾರೆ. ನನ್ಗೆ ಗೊತ್ತಿರೋರು, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸ್ ಯಾರು ಆಗಿದ್ರೆ ಅವರೆಲ್ಲ ಈ ಥರ ದೇವ್ರನ್ನ ನಂಬ್ತಾರೆ ಅನ್ಕೊಂತೀನಿ. ಅವ್ರು ಮಾತ್ರ ಈ ಥರ ಉದೋ ಉದೋ ಅಂತ ಕರೀತಾರೆ. ಉದೋ ಅಂದರ್ ಮನೆ ಉದ್ಧಾರ ಮಾಡು ಅಂತಾನು ಕರೀತಾರೆ. ನಾವೆಲ್ಲ ಉಚ್ಚಂಗಮ್ಮ ದೇವಿಗೆಲ್ಲ ತುಂಬಾನೇ ಬೇಡ್ಕೊಂತೀವಿ. ಅದೇ ರೀತಿ ಉಡಿನ ಚೌಡವ್ವ ಅಂತ ಅಂದ್ರೂ ಉಚ್ಚಂಗಮ್ಮ ಅಂತಾರೇನೆ.
ಸೊ ಎಲ್ಲ ದೇವರಿಗೆ ಪೂಜೆ ಮಾಡಿಕೊಂಡು ಇವಾಗ ಕಾಯಿ ಹೊಡಿತಾ ಇದ್ದೀನಿ. ನನಗೆ ಸ್ಟ್ರಾಂಗ್ ಅಂತ ಕರೋದ್ರೇನಕ್ಕೆ ರೇಟಿಗೆ ಕಾಯಿ ಹೊಡೆದ್ಬಿಟ್ಟೆ ಅಂತ. ಸೊ ಅವ್ರಿಗೆ ಯಾಕೋ ಕಾಯಿ ಹೊಡೆಯೋಕೆ ಆಗಲಿಲ್ಲ, ಈ ಕಡೆ ಬಿದ್ದೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಅವ್ರು ಕಿಂಡಲ್ ಮಾಡ್ತಾ ಇದ್ರು, ನಮ್ಮ ತಂಗಿಯವರು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಮ ಅತ್ತೆ ನನ್ನ ಮಗನೂ ಸ್ಟ್ರಾಂಗ್ ಇದ್ದಾನೆ ಅಂತ ಹೇಳಿ ನಮ್ಮ ಅತ್ತೆನೇ ಇಸ್ಕೊಂಡು ಕಾಯಿನ ಹೊಡಿತಾ ಇದ್ದಾರೆ. ಏನು ಗುರು ಇದು ಚೀಟಿಂಗ್ ಅಲ್ವಾ? ಅವರೇ ಹೊಡಿಬೇಕು ತಾನೇ ಕಾಯಿನ.
ಹೊಡಿಯಪ್ಪ ನೀನು ಅದ್ರ ಬದ್ಲಿ. ಅದೇನು ಕೆಲ್ಸ ಮಾಡ್ತಾಳೆ ಮಗನಿಗೆ.
ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಕೋಳಿ ಕೊಯ್ಕೊಂಡು ಮನೆಗೆ ಬಂದ್ವಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ಸಾಂಬಾರ್ಗೆ. ಇದು ನಾಟಿ ಕೋಳಿ ನಾವು ಮಾಡ್ತಾ ಇದ್ರು, ಸೂಪರ್ ಆಗಿರುತ್ತೆ ನಾಟಿ ಕೋಳಿ ಮಾತ್ರ. ತಿಂದಿರೋರೆಲ್ಲ ಕಮೆಂಟ್ ಹಾಕಿ. ಆ ಫಾರಂ ಕೋಳಿಗಿಂತ ನಾಟಿ ಕೋಳಿ ಮಾತ್ರ ಸೂಪರ್ ಇರುತ್ತೆ, ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಸೊ ಸಾಂಬಾರ್ ಮಾತ್ರ ಸಖತ್ತಾಗಿತ್ತು. ಕೆಲವರು ಗ್ರೀನ್ ಕಲರ್ ಮಾಡ್ತಾರೆ, ಕೆಲವರು ರೆಡ್ ಕಲರ್ ಮಾಡ್ತಾರೆ. ನನ್ಗೆ ಮಾತ್ರ ರೆಡ್ ಕಲರ್ ಸಾಂಬಾರೇ ಇಷ್ಟ.
ಬಾವ ಇಲ್ಲಿ ನೋಡಿ, ಈ ಕಡೆ ಈ ಕಡೆ.
ಊಟ ಎಲ್ಲ ಮಾಡ್ಕೊಂಡು ಒಳಗೆ ಬಂದು ಕುತ್ಕೊಂಡಿದ್ವಿ. ಸ್ವಲ್ಪ ಮಾತುಕತೆ ಅದು ಇದು ಮಾತಾಡೋದಿತ್ತು, ಎಲ್ಲ ಮಾತಾಡ್ಕೊಂಡು ಕಂಪ್ಲೀಟ್ ಮುಗಿಸ್ಕೊಂಡು ಅವ್ರಿನ್ನ ಊರಿಗೆ ಹೋಗ್ಬೇಕು ಕೋಲಾರಕ್ಕೆ. ಹಂಗಾಗಿ ನೀವಿಬ್ರು ಮಾತಾಡ್ಕೊಳ್ಳಿ ಏನಾರ ಅಂತ ಹೇಳಿ ಬಿಟ್ಟಿದ್ರು ನಮ್ಮನ್ನ. ನಾವಂದ್ರೆ ಏನು ಮಾತಾಡ್ತಿಲ್ಲ, ಸಿಕ್ಕಾಪಟ್ಟೆ ನಾಚಿಕೆ ನಮಗೆ, ಹಂಗಾಗಿ ನಾವು ಮಾತಾಡ್ತಾನೆ ಇದ್ದಿಲ್ಲ. ಈ ಕಡೆ ನಮ್ಮ ಅತ್ತೆಯರಿಗೆ ನಮ್ಮಮ್ಮ ಎಲ್ಲ ಹೂವು, ಅರಿಶಿನ, ಕುಂಕುಮ ಮತ್ತು ಜಗಟಿನ ಬಟ್ಟೆ, ಹಣ್ಣು ಅದನ್ನ ಕೊಡ್ತಾರೆ ನಮ್ಮ ಕಡೆ ಹೋಗ್ಬೇಕಾದ್ರೆ ಮುತ್ತೈದೆ ಅವರು ಅಂತೇಳಿ. ಅದನ್ನು ಇವಾಗ ನಮ್ಮಮ್ಮ ಅವ್ರಿಗೆ ಮಾಡ್ತಾ ಇದ್ದಾರೆ. ಸೊ ನಮ್ಮಮ್ಮ ಮಾಡಬೇಕಾದ್ರೆ ಅದೇನು ಸಂಪ್ರದಾಯ ಇಲ್ಲ ಇಲ್ಲಿ. ಸೊ ಅವ್ರು ಮಾಡಿದ್ರು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಆಶೀರ್ವಾದ ಮಾಡ್ತೀವಿ, ಕಾಲಿಗೆ ಬೀಳೋದೇನಿಲ್ಲ. ಸೊ ದೊಡ್ಡವ್ರೇನು ಚಿಕ್ಕವ್ರಿಗೆ ಬೀಳೋಂಥ ಅವಶ್ಯಕತೆ ಇಲ್ಲ. ಸೊ ಅವ್ರು ಬಿದ್ರು ಅಂತೇಳಿ ನಮ್ಮಮ್ಮ ಆಶೀರ್ವಾದ ಮಾಡ್ತಾರೆ. ಇವಾಗ ನಮ್ಮ ಸರ್ತಿ ನಾವು ಯಾರೆಲ್ಲ ಇದ್ದಾರೆ ಅಲ್ಲಿ ಎಲ್ಲರಿಗೂ ಕಾಲಿಗೆ ಬೀಳ್ಬೇಕು ಗುರು. ಯಾ ನಾನು ಬೀಳಲ್ಲ ಅಂತಂದೆ, ಎಲ್ಲರೂ ಏ ಬೀಳ್ಬೇಕು, ಇದು ಫಸ್ಟು ಅಲ್ವಾ ನೀನು ಅವ್ರಿಗೆ ಬೀಳ್ತಾ ಇರೋದು ಅಂತೇಳಿ ಎಲ್ಲರಿಗೂ ಕಾಲಿಗೆ ಬೀಳ್ಸಿದ್ರು. ಒಂಥರ ಏನೋ ಮುಜುಗರ ಮುಜುಗರ ಆಗ್ತಾ ಇತ್ತು. I feel ಒಂಥರ ಇವಾಗ ಹೇಳೋಕ್ಕೆ ಏನೋ ಅನಿಸ್ತಿಲ್ಲ, ಬಟ್ ಅವಾಗ ಆ ಟೈಮಲ್ಲಿ ನನಗೆ ಕಾಲಿಗೆ ಬೀಳೋಕೆ ಒಂಥರ ಅನಿಸ್ತಿತ್ತು. ಎಲ್ಲರಿಗೂ ಕಾಲಿಗೆ ಬಿದ್ದೆ. ಸೊ ಫೈನಲಿಗೆ ಅಮ್ಮಗೂ ಬಿದ್ದೆ. ಇನ್ನೊಂದು ಏನಪ್ಪ ವಿಶೇಷ ಅಂದರೆ ನಮ್ಮ ಹಸ್ಬೆಂಡ್ಗೂ ಕಾಲಿಗೆ ಬೀಳಬೇಕು. ಸೊ ಅವ್ರು ನನಗೆ ಕಾಸು ಕೊಡ್ತಾರಂತೆ, ನೀಟಾಗಿ ಬೀಳು, ಅದೇನು ಹಂಗೆ ಬೀಳ್ತಾ ಇದೆಯಾ ಅಂತೇಳಿ ಎರಡೆರಡು ಸತಿ ಬೀಳಿಸಿದ್ರು. ಅವ್ರು ನೋಡಿದ್ರೆ ಏನೋ ಎರಡು ಸಾವಿರ ಕೊಡ್ತಾರಂದ್ರೆ ನೂರು ರೂಪಾಯಿ ಕೊಟ್ಟರು ಗುರು. ಏನು ಗುರು ಇದು? ನಾವು ಕೋಲಾರಕ್ಕೆ ಹೋಗ್ಬೇಕಂದ್ರೆ ಒಂದಿನ ಅಗ್ಲಗ್ಲ ಬೇಕು ಗುರು. ಅದಕ್ಕೆ ಇವ್ರು ಬೆಳಗ್ಗೆನೆ ಬೇಗ ಬೇಗನೆ ಹೋಗ್ತಾ ಇದ್ದಾರೆ. ಇವಾಗ ಎಲ್ಲರಿಗೂ ಕಾಲಿಗೆ ಬಿದ್ದಿದ್ದೆ ಅಂತ ಹೇಳ್ಬಿಟ್ಟು ಕೈ ತೊಳ್ಕೊಂಡು ಇವಾಗ ದೇವ್ರಿಗೆ ಸ್ವಲ್ಪ ನಮಸ್ಕಾರ ಮಾಡೋಣ ಅಂತ ಬಂದೆ. ನಮ್ಮನೆ ದೇವ್ರು ಬಂದ್ಬಿಟ್ಟು ತಿರುಪತಿ ತಿಮ್ಮಪ್ಪ. ಸೊ ಅವರಿಗೆ ಸ್ವಲ್ಪ ಕುಂಕುಮ ಇಟ್ಬಿಟ್ಟು ಅವರು ನನಗೆ ಕುಂಕುಮ ಇಟ್ಟರು. ಖುಷಿ ವಿಚಾರ. ಅದನ್ನ ನಾವು ಮಾಡಿದ್ದೆಲ್ಲ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಹೇಳಿರೋದನ್ನ ನಾವು ಪಾಲಿಸಿದ್ವಿ ಅಷ್ಟೇನೆ. ಫಸ್ಟ್ ಈಚ್ ಕಡೆ ಹೋದ್ವಿ, ನಮ್ಮ ಅಜ್ಜಿನೂ ಇತ್ತು. ಆ ಅಜ್ಜಿಗೂ ಕಾಲಿಗೆ ಬಿದ್ದು ನಮ್ಮ ಮಾಮಂದೇ ಆಟೋ ಇರೋ ಕಾರಣದಿಂದ ನಮ್ಮ ಮಾಮನ ಆಟೋದಲ್ಲೇ ಹೋಗ್ತಾ ಇದ್ದಾರೆ.
ಇಲ್ಲದಳ, ಇಲ್ಲಿ ಇಲ್ಲಿ.
ಬಾಯ್ ಬಾಯ್. ಏನ್ ಕೈ ಕೊಡಕ್ಕೆ thanks ಕೊಡಕ?
ಏನಪ್ಪ ಅಲ್ಲದೆ ಎಲ್ರು ಕೈ ಕೊಡು ಕೈ ಕೊಡು ಕೈ ಕೊಡು ಅನ್ನೋದೇ ಕೇಳಿ ಕೇಳಿ ಸಾಕಾಗುತ್ತೆ. ಯಾವ ತರ ಕೈ ಕೊಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ಬಟ್ ನನಗೆ ಕಣ್ ಕಡಿತಾ ಇತ್ತು. ಕಣ್ಣೇನಾದ್ರೂ ಕೆರ್ಕೊಂಡ್ರೆ ಏನ್ ಗಂಡ ಹೋಗ್ತಾ ಇರೋ ಫೀಲಿಂಗ್ ಏನೋ ಅಂತ ಅನ್ಕೊಂಡ್ಬಿಡ್ತಾರೆ ಅಂತ ಸೈಲೆಂಟ್ ಆಗಿದ್ದೆ ಗುರು ನಾನು. ಅದಾದ್ಮೇಲೆ ಏನಾಯ್ತೋ ಗೊತ್ತಿಲ್ಲ, ಏನಕ್ಕೋ ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ನನಗೂ ಗೊತ್ತಾಗ್ತಿಲ್ಲ ಏನಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅಂತ. ಅವ್ರೇನೋ ಹೋದ್ರು ಗುರು, ಇಲ್ಲಿ ಕ್ವಾಟ್ಲೆ ನೋಡು, ನಂದು ಆಫ್ ಮಲ್ಡ್ರಾಯ್ತಂತೆ.
ಏನಾಯ್ತು ತನು, ಏನಾಯ್ತು?
ಈ ನಮ್ಮ ಅಕ್ಕನ ಮಗಳಿಗೆ ಏನಾಯ್ತೇನೋ ನನ್ಗಂತೂ ಕಾಣೆಯಪ್ಪ. ಯಾಕಂದ್ರೆ ಲಿಪ್ಟು ಲಿಪ್ಟು ಕಿಸ್ಕೊಟ್ಬಿಡೋದಾ ದೇವ್ರೇ. ನಮ್ಮಮ್ಮನ ಫ್ರೆಂಡ್ ಪರ್ವೀನ್ ಅಂತ, ಸೊ ಅವ್ರು ಕೋಲಾರಕ್ಕೆ ಮದ್ವೆಗೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಗಿಫ್ಟ್ ಮಾಡಿದ್ರು. ತುಂಬಾನೇ ಕ್ಯೂಟ್ ಆಗಿತ್ತು. ನೋಡಿ ಏನ್ ಗಿಫ್ಟ್ ಮಾಡಿದ್ದಾರೆ ಅಂತ.
ಮೇಕಪ್ ಇಂದಿರಕದು ಅಲ್ಲ, ಅದೇ.
ಅಲ್ಲ ಅಲ್ಲ,
ಬೌಲ್ ಇರ್ಬೇಕು, ಗ್ಲಾಸ್ ಇರ್ಬೇಕು, ಬ್ಯಾಗ್.
ನಾನು ಕೋಲಾರಕ್ಕೆ ಹೋಗ್ಬೇಕಾದ್ರೆ ಇದೇ ಬ್ಯಾಗಲ್ಲಿ ಮೇಕಪ್ ಕಿಟ್ ಅನ್ನು ಇಟ್ಟುಕೊಂಡು ಹೋಗುವುದು. ಗಾಜಿನ ಬಟ್ಲು ಕೂಡ ಕೊಟ್ಟಿದ್ರು, ತುಂಬಾನೇ ಕ್ಯೂಟ್ ಆಗಿತ್ತು. ತಿರ್ಗಾ ನಾವು ರೀ ಪ್ಯಾಕ್ ಮಾಡಿ ಹಾಗೆ ಇಟ್ವಿ, ಸುಮ್ಮನೆ ಒಡೆದೋಗುತ್ತೆ ಅಂತ ಹೇಳಿ. ಮತ್ತು ನಮ್ಮ ಅಕ್ಕನ ಮಗಳದು ಬರ್ಡೇ ಇತ್ತು, ಹಂಗಾಗ್ಬಿಟ್ಟು ಇಲ್ಲೇ ಸೆಲೆಬ್ರೇಷನ್ ಮಾಡೋಣ ಅಂತ ಎಗ್ ರೈಸ್ ಮಾಡ್ತಾ ಇದ್ರು ಎಲ್ಲ ಗ್ಯಾಂಗ್ ಸೇರ್ಕೊಂಡು. ಬೈಕಲ್ಲಿ ಸರ್ಕಸ್ ಮಾಡ್ತಾ ಇದ್ದಾರೆ ನೋಡಿ ನಮ್ಮಮ್ಮ. ಅಮ್ಮ ಇಷ್ಟೊತ್ತಿಗೆ ಯಾಕಮ್ಮ ಬೈಕ್ ತಗೊಂಡು ಹೊಂಟಿಯ? ಅಯ್ಯೋ ಅಮ್ಮ ಹೆಡ್ಲೈಟ್ ಅಮ್ಮ.
ಅಳಿಮಯ್ಯ ಊರಿಗೆ ಹೋಗಿಲ್ಲಂತೆ, ಅದಕ್ಕೆ ಹೋಗ್ಬೇಕು.
ಆ ಇನ್ನ ಎಗ್ ರೈಸ್ ರೆಡಿ ಆಗ್ತಾ ಇದೆ. ಬಿಸಿ ಬಿಸಿಯಾಗಿ ಮೊಟ್ಟೆ ಹಾಕ್ತಿದ್ದಾರೆ, ಬಾಯಲ್ಲಿ ನೀರು ಬರ್ತಾ ಇದೆ. ಈ ಕಡೆ ಆಮ್ಲೆಟ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಪ್ರಿಪ್ರೇಷನ್ ಇವ್ರದೇನೆ. ಹೆಣ್ಮಕ್ಳು ಸೈನ್ಯ ಸೇರ್ಕೊಂಡ್ಬಿಟ್ರೆ ಕೇಳೋ ಮಾತೇ ಇಲ್ಲ ಗುರು. ಬೇಗ ಬೇಗ ಎಲ್ಲ ಅಡುಗೆ ಮಾಡಿ ಈ ಕಡೆ ಎಗ್ ರೈಸ್ನ ಕಲ್ಸೋಕ್ಕೆ ರೆಡಿ ಆಗ್ತಾ ಇದ್ದಾರೆ ನಮ್ಮ ಅಕ್ಕ ಅವರು. ಸೊ ನೋಡಿ, ರೈಸ್ ಎಲ್ಲ ಹಾಕೊಂಡು ಎಗ್ ರೈಸ್ ಹಾಕೊಂಡು ಚೆನ್ನಾಗಿ ಕಲಸಿ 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 ಇವಾಗ ನಮ್ಗೆ ಎಗ್ ರೈಸ್ನ ಕೊಡ್ತಾರೆ. ಫಸ್ಟ್ ನಾವು ಆಲೆ ಊಟ ಮಾಡ್ಕೊಂಡೆ ಕೇಕ್ ತಿನ್ನೋಣ ಅಂತ ಹೋದ್ವಿ, ಕೇಕ್ ಸೆಲೆಬ್ರೇಷನ್ ಮಾಡೋಣ ಅಂತ. ಅವಳ ಹೆಸರು ಸ್ನೇಹ ಅಂತ, ನಾವು ಚಿನ್ನು ಚಿನ್ನು ಅಂತ ಕರಿತೀವಿ.
Happy birthday. ವಿಜಯ ಎಲ್ಲಿ ಹೊಂಟಿ ನಿಂತ್ಕೊ.
ಆಮೇಲೆ ಒಂದು ಫೋಟೋ ತೆಗಿ.
ಬಾಯಿ ಬಾಯಿ ಬಾಯಿ.
ಬೀಟ್ ಫಾರೆಸ್ಟ್ ಎಲ್ಲ.
ಎಂತದೆ?
ಬಾಯ್ ತೆಗಿಬೇಡವ ಬಾಯ್. ಶಿವ, ಈ ಕಡೆ ಬಾ ಶಿವ.
ಚಿಕ್ಕಿಲಾಡು.
Birthday birthday.
ಇಲ್ಲೇನು ಬರ್ತಡೇ ಮಾಡ್ತಾ ಇದ್ದಾರೋ ಏನ್ ಜಾತ್ರಾ ಮಹೋತ್ಸವ ಮಾಡ್ತಾ ಇದಾರೋ ಒಂದು ಗೊತ್ತಾಗ್ತಿಲ್ಲ ಗುರು. ಪಾಪ ನೋಡಿ, ಮಟನ್ ಕಟ್ ಮಾಡ್ದಂಗೆ ಕಟ್ ಮಾಡ್ತಾ ಇದ್ದಾಳೆ ನಮ್ಮ ಅಕ್ಕ ಕೇಕ್ನ. ಎಲ್ಲ ಕೇಕೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಹರಟೆ ಹೊಡಿತಾ ಇದ್ದೀವಿ.
ఏమి ఏమి తింటే ఏం చేస్తున్నావు? ఏమి తింటే ఏం చేస్తున్నావు? భోజనం అయిందే? వెళ్ళి పడుకో.
ಈ ಕೇಕ್ ಅಲ್ಲವಾ ನಂದು? ಅಷ್ಟೊಂದು ಅರೇಂಜ್ಮೆಂಟ್ ಮಾಡಿ ಸೆಲೆಬ್ರೇಷನ್ ಮಾಡಿದೆ ಕಾವ್ಯ.
ಲೈವ್ ಆಗಯ್ಯ.
ಮಂಗನಂತ ಜಿಜಿ.
ಅಂತ ಜಿಜ್ಜಿಗಿ ಏ ಅಲ್ಲಿ ಕೊಡಲ್ಲ.
ಅದು ಬೇರೆ ಕೊಟ್ಟರೆ ಅದಕ್ಕೆ ಸಂಬಂಧ ಇಲ್ಲ.
ನೋಡಿಲ್ಲ, ಮದ್ಯಪಾನ ಮಾಡಿ ಮದುವೆ ಆಗಿರ ಮುಕ್ತಾರ ಆಯ್ತು ಅಂತ.
ನಾನು ವಿಡಿಯೋ ನೋಡಿದ್ದಕ್ಕೆ thank you so much. Next ವಿಡಿಯೋಗೆ ಕಾಯ್ತಾ ಇರಿ. ಬಾಯ್.